ಎಲ್ರಿಗೂ ನಮಸ್ಕಾರ, ಇದು Soumya Mahesh, doctor Khadar food ಸ್ಟೈಲ್ಗೆ ಸುಸ್ವಾಗತ.
ಮಕ್ಕಳು ಬರ್ತಡೇ ಬಂದಿದ ತಕ್ಷಣ ನಮಗೊಂದು ಟೆನ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ, ಕೇಕ್ ತರಬೇಕು, ಕೇಕ್ನ ಕೊಟ್ಟರೆ ಎಷ್ಟೊಂದು ಹಾರ್ಮ್ಫುಲ್ಲು ಅದೆಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಗ್ಲೂಟನ್ ಫ್ರೀ ಆಗಿರೋ ಕೇಕ್ನ ನಿಮಗೋಸ್ಕರ ತಯಾರಿಸ್ಕೊಂಡು ಬಂದಿದ್ದೀನಿ.
ಹಾಗೆಯೇ
ಹಾಗೆಯೇ ಕೇಕ್ ಅಂದಿದ ತಕ್ಷಣ ನಮ್ಮ ಮೈಂಡಲ್ಲಿ ಮೈದಾ, ಶುಗರ್, ಶುಗರ್ ಕೇನ್ ಜಾಗಿರಿ ಅಥವಾ ಹಾಲು ಮತ್ತು ಈ ಚಾಕ್ಲೇಟ್ ಫ್ಲೇವರ್ಸ್ಗಳನ್ನು ಯೂಸ್ ಮಾಡೋದು ಅಥವಾ ಚಾಕ್ಲೇಟ್ನ ಹಾಕೋದು, ಇದೆಲ್ಲ ಮಾಡೋದು ಸರ್ವೇ ಸಾಮಾನ್ಯವಾಗಿಬಿಟ್ಟಿದೆ. ಆಮೇಲೆ ಡ್ರೈ ಫ್ರೂಟ್ಸ್ಗಳನ್ನು ಕೆಲವೊಬ್ಬರು ಯೂಸ್ ಮಾಡ್ತಾರೆ. ಅದ್ರ ಪರವಾಗಿ ನಾನಿಲ್ಲಿ ಏನೇನ ಯೂಸ್ ಮಾಡ್ಕೊಂಡು ನಾವು ಕೇಕ್ನ ತಯಾರಿಸ್ಕೊಳ್ಬೋದು, ಮಿಲ್ಲೆಟ್ ಕೇಕ್ನ ಹೇಗೆ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನಿಮಗೆ ಫುಲ್ ಡೀಟೇಲಾಗಿ ನಿಮಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ನೋಡಿ, ಮೈದಾ ಮತ್ತು ಶುಗರ್ನ ಬಳಸೋದ್ರಿಂದ ನಮ್ಮ ದೇಹದಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಮತ್ತು ಶುಗರ್ ಇಂಬ್ಯಾಲೆನ್ಸ್ ಆಗುತ್ತೆ. ಅದರಿಂದಾಗಿ ಅದೆಲ್ಲ ಯೂಸ್ ಮಾಡ್ದೇ ನಾವು ಮನೇಲಿ ಹೇಗೆ ಕೇಕ್ನ ತಯಾರಿಸ್ಕೊಳ್ಳೋದು, ಅದು ಮಿಲ್ಲೆಟಿಂದ ಹೇಗೆ ಕೇಕ್ನ ತಯಾರಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಿಮಗೋಸ್ಕರ ತೊಗೊಂಬಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಪ್ರತಿಯೊಂದು ಪಾಯಿಂಟ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲೇದಾಗಿ ಇದು ಇಡ್ಲಿ ಬ್ಯಾಟರ್, ಅಂದರೆ ಫ್ರೆಶ್ ಆಗಿರೋ ಇಡ್ಲಿ ಬ್ಯಾಟರು, ನಿನ್ನಿದು ಮೊನ್ನಿದು ಬೆಳಗ್ಗೆದು ಅಂತ ಅಲ್ಲ. ಫ್ರೆಶ್ ಆಗಿರೋ ಇಡ್ಲಿ ಬ್ಯಾಟರ್ಗೆ ನಾನು ಇಲ್ಲಿ ಬೆಲ್ಲನ ಜಜ್ಜಿಟ್ಕೊಂಡಿದ್ದೀನಿ, ತಾಟಿ ಬೆಲ್ಲನ. ಹಾಗೆಯೇ ಇಲ್ಲಿ ಸ್ವಲ್ಪ ಕುಂಬಳಕಾಯಿ, ಅಂದರೆ ಸ್ವೀಟ್ ಕುಂಬಳಕಾಯಿ ಪಂಪ್ಕಿನ್ ಬರುತ್ತಲ್ಲ, ಅದನ್ನ ತುರಿದಿಟ್ಕೊಂಡಿದ್ದೀನಿ. ನಂತರ ಡ್ರೈ ಕೊಕೊನಟ್ಟು, ಆಮೇಲೆ ಏಲಕ್ಕಿ ಶುಂಠಿ ಪುಡಿ, ಕಿನ್ ಅಥವಾ ವಾಟರ್ ಮಿಲನ್ದು ಸೀಡನ್ನ ಫ್ರೈ ಮಾಡಿ ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ. ಇಡ್ಲಿ ಬ್ಯಾಟರ್ಗೆ ಅಂದರೆ ಇದು ಸ್ಪೆಷಲಾಗಿ ಮಿಲ್ಲೆಟ್ ಇಡ್ಲಿ ಬ್ಯಾಟರ್ ಅಂತ ನೀವು ತೊಗೋಬೇಕು. ಮಿಲ್ಲೆಟ್ ಇಡ್ಲಿ ಬ್ಯಾಟರ್ನ ತಯಾರಿಸ್ಕೊಳ್ಳೋ ವಿಧಾನನ ನಾನಿಲ್ಲಿ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ.
ಇಲ್ಲಿ ಪಾಮ್ ಜಾಗಿರಿ.
ಇಲ್ಲ ಅಂತಂದರೆ ನೀವು ಡೇಟ್ಸ್ನ ಸಿರಪ್ ಮಾಡಿನೂ ಇಲ್ಲಿ ಸೇರಿಸ್ಕೋಬೋದು. ಈ ಥರ ನೀಟಾಗಿ ಮಿಕ್ಸ್ ಮಾಡ್ತಾನೆ ಇರಿ. ಇಲ್ಲ ಅಂತಂದರೆ ನೀವು ಪಾಮ್ ಜಾಗಿರಿನ ಒಂದು ರೌಂಡು ಮಿಕ್ಸಿ ಮಾಡಿಕೊಂಡು ಸೇರಿಸಿದ್ರೂ ಬೇಗನೆ ಮಿಕ್ಸ್ ಆಗುತ್ತೆ. ಈ ಥರ ನೀ ನಾನಿಲ್ಲಿ ನಿಮಗೆ ತೋರಿಸ್ಕೋ ತೋರಿಸೋ ಉದ್ದೇಶಕ್ಕೋಸ್ಕರ ಜಜ್ಜಿ ಹಾಕಿದ್ದೀನಿ ಅಷ್ಟೇ. ಅಲ್ಲಲ್ಲಿ ಸ್ವಲ್ಪ ಬೆಲ್ಲ ಗಂಟಾಗಿದ್ರೂ ಅದು ತಿನ್ನುವಾಗ ಒಂದು ಸ್ಪೆಷಲ್ ಟೇಸ್ಟ್ ಕೊಡುತ್ತೆ. ಅದರಿಂದ ನಾನಿಲ್ಲಿ ಜಜ್ಜಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಎರಡು ರೀತಿ ಕೇಕ್ನ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಪಂಪ್ಕಿನ್ ತುರಿ ಹಾಕದೇ ಒಂದು ಕೇಕ್ ಮಾಡ್ತಾಯಿದ್ದೀನಿ, ಉಳಿದಿರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು. ಮತ್ತೊಂದು ಪಂಪ್ಕಿನ್ ತುರಿನ ಹಾಕಿಬಿಟ್ಟು ಅದು ಅದು ಒಂದು ಸ್ಪೆಷಲ್ ಕೇಕು. ಎರಡು ಹೇಗಿರುತ್ತೆ ಅಂತ ನಿಮಗೆ ಹೇಳ್ತೀನಿ, ಯಾವುದು ಎರಡರಲ್ಲಿ ಯಾವುದು ಚೆನ್ನಾಗಿ ಬಂದಿತ್ತು ಅಂತಂದು ನೋಡಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದಾಗಿದೆ ಈಗ. ಅಂದರೆ ನೀವು ಸ್ವಲ್ಪ ಸೋಡಾನು ಇದಕ್ಕೆ ಸೇರಿಸ್ಕೋಬೋದು. ನಾನಿಲ್ಲಿ ಸೋಡಾ ಏನು ಮಿಕ್ಸ್ ಮಾಡ್ತಾ ಇಲ್ಲ. ನನ್ನ ಮಗ ಇಲ್ಲಿ ವೇಟ್ ಮಾಡ್ತಾ ಇದ್ದ, ಯಾವಾಗ ನಮ್ಮಮ್ಮ ರೆಡಿ ಮಾಡಿ ನನಗೆ ಕೈ ಕೊಡ್ತಾರೋ ಅಂತಂದು ಕಾಯ್ತಾ ಇದ್ದ, ಯಾವಾಗ ರೆಡಿ ಆಗುತ್ತೆ ಯಾವಾಗ ರೆಡಿ ಆಗುತ್ತೆ ಅಂತ. ನೋಡಿ, ಇಲ್ಲಿ ನಾನು ಫೈನಲಿ ಒಂದು ಬೌಲ್ಗೆ, ಗ್ಲಾಸ್ ಬೌಲ್ ಅಥವಾ ನೀವು ಸ್ಟೀಲ್ ಬೌಲ್ ಯಾವುದಾದ್ರೂ ತೊಗೋಬೋದು. ಗ್ಲಾಸ್ ಬೌಲ್ ಆದರೆ ಬೇಗ ಬಿಟ್ಕೊಂಡು ಬಿಡತ್ತೆ ಅಂತಂದು ನಾನು ಗ್ಲಾಸ್ ಬೌಲ್ಗೆ ತುಪ್ಪ ಸವರ್ತಾ ಇದ್ದೀನಿ. ತುಪ್ಪ ಸವರಿರೋ ಒಂದು ಬೌಲ್ಗೆ ಪಂಪ್ಕಿನ್ ತುರಿ ಹಾಕ್ದೇ ನಾನಿಲ್ಲಿ ಮಿಲ್ಲೆಟ್ ಕೇಕ್ನ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೊಂದು ಬೌಲ್ಗೆ ಪಂಪ್ಕಿನ್ ಯೂಸ್ ಮಾಡಿಕೊಂಡು ಕೇಕ್ನ ಹೇಗೆ ತಯಾರಿಸ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಬಟ್ ಯಾವುದರಲ್ಲಿ ಯಾವ್ದು ಚೆನ್ನಾಗಿ ಬಂದಿತ್ತು ಅಂತ ಫೈನಲ್ಲಾಗೂ ನಿಮಗೆ ತಿಳಿಸ್ತಾ ಇದ್ದೀನಿ, ನೋಡ್ಕೊಳ್ತಾ ಇರ್ಬೋದು. ಇವಾಗ ರೆಡಿ ಮಾಡಿಟ್ಕೊಂಡಿರೋ ಬ್ಯಾಟರ್ನ, ಅಂದರೆ Millet Cake ಬ್ಯಾಟರ್ನ ಅದಕ್ಕೆ ಹಾಕ್ಕೊಳ್ಳಿ.
ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಗೆಸ್ಸು. ಅಂದರೆ ಅದು ಶೈನಿಂಗಾಗಿ ಚೆನ್ನಾಗಿ ಕಾಣಿಸುತ್ತೆ ಬೆಂದ ಮೇಲೆ, ಅದಕ್ಕೋಸ್ಕರ ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲಿ ನಾನು ಒಂದು ಅರ್ಧ ಇಂಚಷ್ಟು ಗ್ಯಾಪ್ನ ಬಿಟ್ಟು ಬ್ಯಾಟರ್ನ ಫಿಲ್ ಮಾಡಿದ್ದೀನಿ ಬೌಲ್ಗೆ. ಸ್ವಲ್ಪ ಉಬ್ಬಿದ ಮೇಲ್ಗಡೆ ಚೆನ್ನಾಗಿ ಮೇಲ್ಗಡೆ ಬರುತ್ತಲ್ವ, ಅದಕ್ಕೋಸ್ಕರ. ನೆಕ್ಸ್ಟು ಮತ್ತೊಂದು ಬೌಲಲ್ಲಿ ಪಂಪ್ಕಿನ್ನ ಸೇರಿಸಿ ಮಿಲ್ಲೆಟ್ ಕೇಕ್ನ ಹೇಗೆ ತಯಾರಿಸ್ಕೊಳ್ಳೋದು ಅಂತ ನೋಡ್ಕೊಳ್ಳಿ. ಏನಿಲ್ಲ, ಅದೇ ಇದಕ್ಕೇ ಪಂಪ್ಕಿನ್ನ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ಬ್ಯಾಟರು. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ಏನು ತೊಂದರೆ ಇಲ್ಲ, ಅದೇನು ಅಷ್ಟು ಅಷ್ಟೇನು ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ. ಅದು ಸ್ವಲ್ಪ ಸ್ವೀಟ್ ಇರೋದ್ರಿಂದ ಇನ್ನೂ ಚೆನ್ನಾಗಿ ಟೇಸ್ಟ್ ಕೊಡತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಸ್ವಲ್ಪ ನಾನು ಒಂದು ಅರ್ಧ ಬೌಲಷ್ಟು ಹಾಕ್ಕೊಳ್ತಾ ಇದ್ದೀನಿ, ಒಂದು ಬೌಲಷ್ಟು ಹಿಟ್ಟಿಗೆ. ನೋಡ್ಕೊಳ್ತಾ ಇರ್ಬೋದು. ನೀಟಾಗಿ ಈ ಥರ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲರ ಜೊತೆಗೆ. ಇವಾಗ ಮತ್ತೊಂದು ಬೌಲ್ಗೆ ಪಂಪ್ಕಿನ್ ಹಾಕ್ಕೊಂಡಿರೋ Millet Cake ಬ್ಯಾಟರ್ನ ಫಿಲ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಎರಡು ಬೌಲ್ಗೂ ಸ್ವಲ್ಪ ಅಲಂಕಾರಕ್ಕೋಸ್ಕರ ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡ ಬೌಲ್ಗೆ ಹಾಕಿದರೆ ಅಥವಾ ದೊಡ್ಡ ಪ್ಲೇಟ್ಗೆ ಹಾಕಿ ಮಾಡ್ತೀವಿ ಅಂದರೆ ಅದು ದೊಡ್ಡ ಕೇಕ್ ಥರ ತೋರಿಸುತ್ತೆ. ನಾನಿಲ್ಲಿ ಚಿಕ್ಕದಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ವಾಟರ್ ಮೆಲನ್ ಸೀಡನ್ನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಸ್ವಲ್ಪ ಅಲಂಕಾರಕ್ಕೋಸ್ಕರ ಈ ಥರ ನೀವೇನಾದರೂ ಡಿಸೈನ್ ಬೇಕು ಅಂತಂದ್ರೂ ಇಲ್ಲಿ ಡಿಸೈನ್ ಮಾಡ್ಕೋಬೋದು. ನೀವು ಹೇಗೆ ಡಿಸೈನ್ ಮಾಡಿರ್ತೀರಲ್ಲ ಅದೇ ಥರ ಬೆಂದ ಮೇಲ್ಗಡೆ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ನೀರು ಕುದಿಯೋಕೆ ಇಟ್ಟಿದ್ದೀನಿ. ಅದರೊಳಗಡೆ ಒಂಥರ ರಿಂಗ್ ಥರದ್ದು ಏನಾದರೂ ಇಟ್ಕೋಬೋದು ನೀವು. ಅದ್ರ ಮೇಲ್ಗಡೆ ಕೇಕ್ ಬ್ಯಾಟರ್ ಹಾಕಿಟ್ಕೊಂಡಿರೋ ಬೌಲ್ನ ಅದ್ರ ಮೇಲ್ಗಡೆ ನೀಟಾಗಿ ಇಡಿ ಇರ್ಬೋದು ನೀವು. ಇಲ್ಲಿ ಒಂದು ಒಂದು ಲೀಟ್ರಷ್ಟು ನೀರು ಹಾಕಿ ನಾನು ಕುದಿಯೋದಕ್ಕೆ ಇಟ್ಟಿದ್ದೆ. ಇವಾಗ ಇದಕ್ಕೆ ಒಂದು ಲಿಡ್ ಕ್ಲೋಸ್ ಮಾಡ್ಕೊಳ್ಳಿ. ಒಂದು ಇಪ್ಪತ್ತು ನಿಮಿಷಗಳ ಕಾಲ ನೀವು ಲಿಡ್ ಕ್ಲೋಸ್ ಮಾಡಿ ಇದನ್ನ ಸಣ್ಣ ಉರಿನಲ್ಲಿ ಇದನ್ನ ಬೇಯಿಸ್ಕೊಳ್ಳಿ. ನಾನಿಲ್ಲಿ ಪಂಪ್ಕಿನ್ ಹಾಕಿ ಮಾಡಿರೋ ಕೇಕ್ ಮತ್ತು ಪಂಪ್ಕಿನ್ ಇಲ್ಲದೆ ಮಾಡಿರೋ ಕೇಕ್ನ ಎರಡನ್ನು ಒಂದಾದ ಮೇಲೆ ಒಂದು ಬೇಯಿಸ್ಕೊಂಡು ತೊಗೊಬಂದಿದ್ದೀನಿ. ನೋಡಿ, ಈ ಥರ ನೀಟಾಗಿ ಬೆಂದಿತ್ತು, ತುಂಬ ಫ್ಲಫಿಯಾಗಿ ಇತ್ತು. ನೋಡಿ, ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ತುಂಬ ಟೇಸ್ಟಾಗೂ ಇತ್ತು. ಹಾಗೆಯೇ ಒಂಥರ ಚಾಕ್ಲೇಟ್ ಹಾಕ್ದೇ ಚಾಕ್ಲೇಟ್ ಫ್ಲೇವರು ಅಥವಾ ಚಾಕ್ಲೇಟ್ ಕಲರ್ ಸಹ ನಿಮಗೆ ಕಾಣ್ತಾ ಇದೆ. ಪಂಪ್ಕಿನ್ ಯೂಸ್ ಮಾಡಿ ಮಾಡಿರೋ ಕೇಕೆ ತುಂಬ ಟೇಸ್ಟಾಗಿ ಬಂದಿತ್ತು.
ಇಲ್ಲಿ.
ನಂತರ ಅದೇ ಪಂಪ್ಕಿನ್ ಸ್ವಲ್ಪ ತುರಿ ಉಳಿಸ್ಕೊಂಡಿದ್ದೆ, ಅದನ್ನೇ ಇಲ್ಲಿ ಇಟ್ಟು ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ನೀವು ದೊಡ್ಡ ಪ್ಲೇಟಲ್ಲಿ ಓವನಲ್ಲಿ ಏನಾದರೂ ಮಾಡಿದರೆ ಅದಕ್ಕೆ ಮೇಲ್ಗಡೆ ನೇಮೋ ಅಥವಾ ಹ್ಯಾಪಿ ಬರ್ಡೇನೋ ಅಥವಾ ಹ್ಯಾಪಿ ಆ್ಯನಿವರ್ಸರಿನೋ ಏನಾದರೂ ನಿಮ್ಮ ಇಷ್ಟದಂತೆ ನೀವು ಅದ್ರ ಮೇಲ್ಗಡೆ ಬರ್ಕೊಂಡು ಈ ಥರ ಅಲಂಕಾರ ಮಾಡ್ಕೋಬೋದು. ಕೇಕ್ ಅಂದಿದ ತಕ್ಷಣ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಯಾವಾಗಲಾದರೂ ಒಂದು ವೀಕ್ಲಿ ಒನ್ಸು ಅಥವಾ ನೀವು ಫ್ರೀ ಇದ್ದಾಗ ಅಥವಾ ಇಡ್ಲಿ ಮಾಡಿದಾಗ ಯಾವಾಗಲೂ ಇಡ್ಲಿ ಅಂತ ಮಕ್ಕಳು ಬೋರ್ ಅಂದ್ಕೊಂಡಾಗ ನೀವು ಈ ಥರ ಮಾಡಿಕೊಟ್ರೆ ತುಂಬ ಪ್ರೀತಿಯಿಂದ ತಿಂತಾರೆ. ಹಾಗೆಯೇ ಮಕ್ಕಳಿಗೆ ಬರ್ತಡೇಗೆ ಕೇಕ್ ಬೇಕು ಅಂತಂದಾಗ ಹೊರಗಡೆನೇ ಆರ್ಡ್ರ್ ಮಾಡಿ ತಿನ್ನೋ ಒಂದು ಅಭ್ಯಾಸನ ಸ್ವಲ್ಪ ನಾವು ಕಡಿಮೆ ಮಾಡ್ಕೊಳ್ತಾ ಬರಬೇಕು. ಯಾಕಂದರೆ ಶುಗರಿಂದ ಆದಷ್ಟು ಮೈದಾದಿಂದ ನಮ್ಮ ಬಾಡಿಗೆ ಎಷ್ಟೊಂದು ಹಾರ್ಮ್ಫುಲ್ ಇದೆ ಅಂತ ಎಲ್ಲರಿಗೂ ಈ ನಡುವೆ ಗೊತ್ತಾಗ್ತಾ ಇದೆ. ಅದನ್ನು ಹೆಚ್ಚಾಗಿ ಮಕ್ಕಳೇ ಜಾಸ್ತಿ ಅನುಭವಿಸೋ ಒಂದು ಸಂದರ್ಭನ ನಾವು ತಂದುಕೊಡೋದನ್ನು ದೂರ ಮಾಡೋದಕ್ಕೋಸ್ಕರನಾದರೂ ಮನೆಯಲ್ಲೇ ಈ ಥರ ಹೆಲ್ದಿಯಾಗಿರೋ ಕೇಕ್ನ ರೆಡಿ ಮಾಡಿಕೊಟ್ರೆ ಮಕ್ಕಳಿಗೂ ಖುಷಿ ಆಗುತ್ತೆ, ನಮಗೂ ಸಮಾಧಾನ ಇರುತ್ತೆ.
ಆದರೆ ನಾವು ಮಿಲ್ಲೆಟ್ಸಲ್ಲೇ ಈ ಥರ ಮಾಡಿಕೊಟ್ಟಾಗ ಮನೆಯಲ್ಲೇ ನಮಗೆ ಯಾವ ಭಯನೂ ಇರೋದಿಲ್ಲ, ಎಷ್ಟಾದರೂ ತಿನ್ಬೋದು ಅವರು. ಹಾಗೆಯೇ ಹೆಲ್ತ್ ಅಂತ ನೋಡ್ಕೊತ ಹೋದರೆ ಮಕ್ಕಳು ಸ್ವಲ್ಪ ನಮಗೆ ಏನು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ ಅಂದ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ.
ಆದ್ದರಿಂದಾಗಿ ಮನೇಲೇ ಒಂದ್ಸರಿ ಈ ಥರ ಮಿಲ್ಲೆಟ್ ಕೇಕ್ನ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಆಮೇಲೆ ಮತ್ತೊಂದು ಹೆಲ್ದಿಯಾಗಿರುವ ಸ್ವೀಟಾಗಿರುವ ರೆಮಿಡಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಧನ್ಯವಾದಗಳು.